ಹಾಯ್, ಹೆಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ತುಂಬಾ ದಿನ ಆಯ್ತು ವ್ಲಾಗ್ ಮಾಡಿ, ಇವತ್ ಮಾಡ್ತಿದ್ದೀನಿ. ಇದು ನನ್ನ ಜಾತ್ರೆಯ ದಿನದ ವ್ಲಾಗ್ ಆಗಿರುತ್ತೆ. ಅಂದ್ರೆ ಸಕಲೇಶಪುರ ಶಿವರಾತ್ರಿ ಪ್ರಯುಕ್ತ ಆಗಿರುವಂತಹ ಜಾತ್ರೆಯ ವಿಡಿಯೋ ಇದಾಗಿರುತ್ತೆ. ನಮ್ಮ ಊರಲ್ಲಿ ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ಆರಂಭವಾಗಿ ಶಿವರಾತ್ರಿ ಮುಗಿಯೋ ಟೈಮಲ್ಲಿ ಆ ಜಾತ್ರೆ ಕೂಡ ಎಂಡ್ ಆಗುತ್ತೆ. ಒಂದ್ 15ರಿಂದ 20 ದಿನ ಈ ಜಾತ್ರೆ ಅಂತೂ ನಡೆಯುತ್ತೆ. 25ಕ್ಕೆ ನಾನು ಊರಿಗೆ ಹೋಗ್ಬೇಕಿತ್ತು, ಬಟ್ ಆಫೀಸಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹೀಗಾಗಿ ಫೆಬ್ರವರಿ 25ರಂದು ಎಲ್ಲಾ ಕೆಲಸ ಮುಗಿಸ್ಕೊಂಡು ಸಂಜೆ ಮೇಲೆ ನಮ್ಮ ಊರು ಬಸ್ ಹತ್ತದೆ. ಫ್ರೀ ಟಿಕೆಟ್ ಬೇರೆ, ಅಶ್ವಮೇಧ ಅಂತ ಬಸ್ಸು. ಈ ಬಸ್ನ ಹತ್ಬಿಟ್ಟು ಬೆಂಗಳೂರಿಂದ ಸಕಲೇಶ್ಪುರಕ್ಕೆ ಹೋದೆ. ನಾನ್ ಸಕಲೇಶ್ಪುರಕ್ಕೆ ಹೋಗುವಾಗ 9:30 ಆಗಿತ್ತು. ನೋಡಿ, ಇದೇ ನಮ್ಮ ಜಾತ್ರೆಯ ಲುಕ್. ಜಾತ್ರೆ ರಾತ್ರಿನೇ ನೋಡೋಕೊಂಥರ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟಿಂಗ್ ಆಗಿರುತ್ತೆ. ನಮ್ಮ ಜಾತ್ರೆಯ ಎಂಟ್ರೆನ್ಸ್ ಹೀಗಿದೆ ನೋಡಿ. ನಂಗಂತೂ ತುಂಬಾನೇ ಹೊಟ್ಟೆ ಹಸುವಾಗಿತ್ತು. ಹೀಗಾಗಿ ಅಲ್ಲಿ ಸ್ವೀಟ್ ಕಾರ್ನ್ ಮಾರ್ತಾ ಇದ್ರು, ಅದನ್ನ ತಗೊಂಡು ತಿಂದೆ. ಸಖತ್ತಾಗಿತ್ತು ಮಾತ್ರ. ಹೊಟ್ಟೆ ಹಸ್ತಿದ್ದಕ್ಕಂತೂ ಸಖತ್ತಾಗಿತ್ತು ಅದನ್ನ ತಿನ್ನುವಾಗ. ನನ್ ಗಂಡ ಅರ್ಧ ಬರ್ಧ ತಿಂದ್ರು, ಸೊ ಅದನ್ನು ನಾನೇ ತಗೊಂಡು ತಿಂದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಜಾತ್ರೆಲಿ ಎಷ್ಟೊಂದ್ ಜನ ಇದ್ದಾರೆ ನೋಡಿ. ನಾವು ವರ್ಷ ವರ್ಷ ಜಾಯಿಂಟ್ ವೀಲಲ್ಲೆಲ್ಲ ಕೂರ್ತಾ ಇದ್ವಿ, ಬಟ್ ಈ ವರ್ಷ ತುಂಬಾನೇ ಸುಸ್ತಾಗಿತ್ತು. ಹೀಗಾಗಿ ಜಾಯಿಂಟ್ ವೀಲ್ಗೆ ಕೂರುವಂತ ಸಾಹಸಕ್ಕಂತೂ ಕೈ ಹಾಕ್ಲಿಲ್ಲ. ಜಾಯಿಂಟ್ ವೀಲು, ಮಕ್ಳಾಡೋ ಗೇಮ್ಸ್, ಹೀಗೆ ಎಲ್ಲಾ ವೆರೈಟಿ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನಿನ್ನು ಈ ಜಾತ್ರೆಲಿ ತಲೆಗೆ ಹಾಕೋದಂದ್ರೆ ಈ ಹೆಡ್ಫೋನ್ ತರ ಇರುತ್ತಲ್ವಾ ಕ್ಯಾಪ್, ಆ ತರದನ್ನ ತಗೊಂಡೆ. ಅದಾದ್ಮೇಲೆ ಒಂದು ಜಾಕೆಟ್, ಹಾಗೆ ತಲೆಗೆ ಕಲರ್ ಕಲರ್ ಅದೇನೋ ಇಟ್ಕೊಳ್ತಾರಲ್ವಾ, ಕಲರ್ ಕಲರ್ ಲೈಟಿಂಗ್ಸ್, ಅದನ್ನ ತಗೊಂಡೆ. ಅದಾದ್ಮೇಲೆ ಒಂದು ಸ್ಲಿಪ್ಪರ್, ಬಳೆ ಎಲ್ಲ ತಗೊಂಡೆ. ತುಂಬಾನೇ ಇಷ್ಟ ಆಯ್ತು ನನಗೆ. ವರ್ಷ ವರ್ಷ ಜಾತ್ರೆಲಿ ಏನಾದ್ರು ತಗೊಳ್ತೀನಿ, ಈ ವರ್ಷ ಇಷ್ಟನ್ನ ತಗೊಂಡೆ. ತಿನ್ನೋದಕ್ಕಂತೂ ವೆರೈಟಿ ವೆರೈಟಿ ಐಟಮ್ಸ್ ಇತ್ತು. ಬಾಂಬೆ ಚಾಟ್ಸ್ ಅಂತೆ, ಮೈಸೂರ್ ಗೋಬಿ ಅಂತೆ. ನಾವು ಗೋಬಿನ ತಿಂದ್ವಿ, ಬಟ್ ಅಷ್ಟೊಂದೇನ್ ಇಷ್ಟ ಆಗಿಲ್ಲ. ಬಟ್ ಓಕೆ, ಅಪರೂಪಕ್ಕೆ ತಿನ್ನೋರ್ಗೆ ಇಷ್ಟ ಆಗುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದೆ ಈ ಜಾತ್ರೆಯಲ್ಲಿ. ಅಲ್ಲಿರೋ ಮುಖವಾಡಗಳನ್ನೆಲ್ಲ ಹಾಕೊಂಡು ಫೋಟೋಗೆ ಪೋಸ್ ಕೊಟ್ಟೆ. ಈ ಫೋಟೋಗಳನ್ನೆಲ್ಲ ಕ್ಲಿಕ್ ಮಾಡಿದ್ದು ನನ್ ಗಂಡನೇ. ಆಮೇಲೆ ಇಲ್ಲಿ ಮಕ್ಳೆಲ್ಲ ಆರ್ಕೆಸ್ಟ್ರಾ ತರ ಡ್ಯಾನ್ಸ್ ಮಾಡ್ತಿದ್ರು. ಮಕ್ಳಿಂದ ಹಿಡಿದು ದೊಡ್ಡವರು, ಆಂಕರಿಂಗು, ಡ್ಯಾನ್ಸು, ಸಾಂಗ್ಸು ಎಲ್ಲ ಇತ್ತು. ಸೊ ಚೆನ್ನಾಗಿತ್ತು ಅದೂನು. ಏನೋ ಇಲ್ಲಿ ಎರಡು ಗೇಮ್ಸ್ ಇದ್ವು. ಆರ್ ಬಾಲ್ ಹಾಕ್ಬೇಕು. ಆ ಆರ್ ಬಾಲ್ ಯಾವ ನಂಬರ್ಸ್ಗೆ ಬೀಳುತ್ತೋ ಆ ನಂಬರ್ ಅಲ್ಲಿ ಇರುವಂತಹ ಐಟಮ್ಗಳು ನಮಗ್ ಕೊಡ್ತಾರೆ. ಆಲ್ಮೋಸ್ಟ್ ಆರ್ನ ಆರ್ ಸಲ ಹಾಕಿದ್ರೆ ಆ ನಂಬರ್ ಇಂದ ಬರುವಂತದ್ರಲ್ಲಿ ಟಿವಿ ಇರುತ್ತೆ. ಬಟ್ ಇದುವರೆಗೂ 4 ವರ್ಷದಿಂದ ನಾನಂತೂ ಟ್ರೈ ಮಾಡ್ತಿದ್ದೀನಿ ಆರ್ ನಂಬರಿಗೆ ಆರ್ ಬಾಲ್ ಹಾಕಕ್ಕೆ, ಇದುವರೆಗೂ ಕೂಡ ಹಾಕಿಲ್ಲ.
ಆಗಿಲ್ಲ. 4 ವರ್ಷ ಕೂಡ ಬರೀ ಪ್ಲಾಸ್ಟಿಕ್ ಐಟಮ್ಗಳೇ ಸಿಕ್ಕಿದೆ. ನಾನು ಟ್ರೈ ಮಾಡಿದೆ, ನನ್ನ ಗಂಡನೂ ಟ್ರೈ ಮಾಡಿದ್ರು. ಬಟ್ ಈ ಸಲ ಕೂಡ ಪ್ಲಾಸ್ಟಿಕ್ ಐಟಮ್ಗಳೇ ಸಿಕ್ಬಿಡ್ತು, ಆಗ್ಲಿಲ್ಲ. ಇನ್ನು ಇನ್ನೊಂದು ಕಡೆ ಮೂರು ಪಾತ್ರೆಗಳನ್ನ ಇಟ್ಟಿರ್ತಾರೆ. ಆ ಪಾತ್ರೆಗೆ ಬಾಲ್ ನಲ್ಲಿ ಎರಡಿಲ್ಲ ಮೂರ್ ಸಲ ಹೊಡಿಬೇಕು. ಮೂರ್ ಸಲ ಮೂರು ಪಾತ್ರೆಗಳು ಆ ಒಂದು ಟೈಮಲ್ಲಿ ಬಿತ್ತು ಅಂತ ಅಂದ್ರೆ 100 ಇಲ್ಲ 200 ರೂಪಾಯಿ ಅವ್ರು ಕೊಡ್ತಾರೆ. ಬಟ್ ಅದು ಅಷ್ಟು ಈಸಿಯಾಗಂತೂ ಬೀಳಲ್ಲ. ನನ್ನ ಗಂಡನೂ ಟ್ರೈ ಮಾಡಿದ್ರು, ಬಟ್ ಆಗ್ಲೇ ಇಲ್ಲ. ಸೊ ಈ ವರ್ಷದ ನಮ್ಮ ಸಕಲೇಶಪುರದ ಜಾತ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಹೊಳೆ ಮಲ್ಲೇಶ್ವರ ನೋಡಿ, ಇದು ನಮ್ಮ ಊರಿನ ಹೊಳೆಯಲ್ಲಿರುವಂತಹ ದೇವ್ರು. ಈ ದೇವಸ್ಥಾನ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈ ಸಕಲೇಶಪುರ ಜಾತ್ರೆ ಅನ್ನೋದು ಸಕಲೇಶ್ವರ ದೇವರ ಜಾತ್ರೆಯಾಗಿರುತ್ತೆ. ಜಾತ್ರೆಯ ಆರಂಭದಲ್ಲಿ ಎರಡು ತೇರಿರುತ್ತೆ, ಚಿಕ್ಕ ತೇರು, ದೊಡ್ಡ ತೇರು ಅಂತ. ಒಂದಿನ ಚಿಕ್ಕ ತೇರಿದ್ರೆ ಇನ್ನೊಂದಿನ ದೊಡ್ಡ ತೇರಿರುತ್ತೆ. ಆ ತೇರುಗಳು ಇದೆ ನೋಡಿ, ಇದು ಮಾರ್ನಿಂಗ್ ಟೈಮ್ ಅಲ್ಲಿ ತೆಗ್ದಿರುವಂತದ್ದು. ಸೊ ಈ ವರ್ಷದ ಜಾತ್ರೆ ಒಂಥರ ಚೆನ್ನಾಗಿತ್ತು. ಬಟ್ ಅಷ್ಟೊಂದು ತುಂಬಾನೇ ಎಂಜಾಯ್ ಅಂತ ಮಾಡಕ್ಕಾಗಿಲ್ಲ, because time ಆಗಿತ್ತು. ಎಕ್ಸ್ಟ್ರಾ ಟೈಮಲ್ಲಿ ಅಲ್ಲಿ ಕುತ್ಕೊಂಡು ಜಾತ್ರೆನ ರೌಂಡ್ ಹೊಡಿಯಕ್ ಆಗಲ್ಲ, ಯಾಕಂತಂದ್ರೆ ಹೆಣ್ಮಕ್ಳು ತುಂಬಾ ಹುಡುಗರೆಲ್ಲ ಇರ್ತಾರೆ, ಹಾಗಾಗಿ. ಸೊ ತುಂಬಾ ಚೆನ್ನಾಗಿತ್ತು ಈ ವರ್ಷದ ಜಾತ್ರೆ. ಇದಾಗಿತ್ತು ನನ್ನ ಜಾತ್ರೆಯ ವ್ಲಾಗ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್.